Headache ಹಲವಾರು ಕಾರಣಗಳಿಂದ ಬರುತ್ತೆ. Most common type of headache ಬಂದ್ಬಿಟ್ಟು ಮೈಗ್ರೇನ್ headache. ಮೈಗ್ರೇನ್ headache ಅಂದರೆ ಅರ್ಧ ತಲೆ.
Hello doctor.
Hi, ಹೇಳಿ ಏನಾಯಿತು?
ತುಂಬ ತಲೆನೋವ್ತಾ ಇದೆ, ರೀಸನ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಸಜೆಷನ್ ಕೊಡಿ ಪ್ಲೀಸ್.
ನಾನಿವತ್ತು ನಿಮಗೆ headache ಬಗ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. headache ಹಲವಾರು ಕಾರಣಗಳಿಂದ ಬರುತ್ತೆ. ಕಾಮನ್ ಹಾಗೂ ಸಿಂಪಲ್ ನಾಲ್ಕು ಕಾರಣಗಳನ್ನು ತಿಳ್ಕೊಳ್ಳೋಣ. ಮೊದಲನೇದು ಟೆನ್ಷನ್ headache. ಟೆನ್ಷನ್ headache ಬಂದ್ಬಿಟ್ಟು ಫೋರ್ ಹೆಡ್, ಟೆಂಪಲ್ಸ್ ಹಾಗೂ ಬ್ಯಾಕ್ ಆಫ್ the ಹೆಡ್ಡಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ಥರ headache ಬಂದಾಗ ಮೆಡಿಟೇಷನ್, ಡೀಪ್ ಬ್ರೀತಿಂಗ್ ಎಕ್ಸಸೈಸಸ್ ಹಾಗೂ gentle head and neck massage ಮಾಡೋದ್ರಿಂದ ನಿಮಗೆ ರಿಲೀಫ್ ಸಿಗುತ್ತೆ. ಎರಡನೇದು ಸೈನಸ್ headache. ಇದು usually forehead, base of the nose ಹಾಗೂ ಚೀಕ್ ಬೋನ್ಸ್ ಈ ರೀಜನ್ಸಲ್ಲಿ ಕಾಣಿಸ್ಕೊಳ್ಳುತ್ತೆ. ಈ ಥರ headache ಬಂದಾಗ ಸ್ಟೀಮ್ ಇನ್ಹಲೇಷನ್ ಅಂದರೆ ಬಿಸಿ ನೀರಿನ ಆವಿರಿ ತಗೊಳ್ಳೋದು ಬೇಗನೆ ಹೆಲ್ಪ್ ಆಗುತ್ತೆ. ಮೂರನೇ ಥರದ headache ಬಂದ್ಬಿಟ್ಟು ಕ್ಲಸ್ಟರ್ headache. ಕ್ಲಸ್ಟರ್ headache ನಿಮಗೆ half side of the head around the eye ಕಾಣಿಸ್ಕೊಳ್ಳುತ್ತೆ. ಯಾವುದಾದ್ರೂ ಒಂದು ಕಣ್ಣಲ್ಲಿ ಕ ಒಂದು ಕಣ್ಣಿನ ಸುತ್ತ ಕಾಣಿಸ್ಕೊಳ್ಳುತ್ತೆ. ಈ ಥರ headache ನಿಮಗೆ ಬಂದಾಗ ಐಸ್ ಪ್ಯಾಕ್ ಅಪ್ಲಿಕೇಶನ್ ಮಾಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾಲ್ಕನೇ ಹಾಗೂ most common type of headache ಬಂದ್ಬಿಟ್ಟು ಮೈಗ್ರೇನ್ headache. ಮೈಗ್ರೇನ್ headache ಅಂದರೆ ಅರ್ಧ ತಲೆನೋವು. ಅರ್ಧ ತಲೆನೋವು ತುಂಬ ಜನರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಅದನ್ನು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಟ್ರಿಗರಿಂಗ್ ಫ್ಯಾಕ್ಟರ್ಸ್ ತುಂಬಾ ಇದ್ದಾವೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಒಂದು ವೇಳೆ ನಿಮಗೆ ತಲೆನೋವು ಜೊತೆ ವಾಮಿಟಿಂಗ್, ತಲೆ ಸುತ್ತು ಅಥವಾ ಏನಾದರೂ ಅಸೋಸಿಯೇಟೆಡ್ symptoms ಇದೆ ಅಂತಂದರೆ ಇಮಿಡಿಯೇಟ್ಲಿ ನಿಮ್ಮ ಹತ್ತಿರದ ಡಾಕ್ಟರ್ನ ಹೋಗಿ ಭೇಟಿಯಾಗಿ.
Follow me for more such simple updates regarding your good health. Thank you.